ನಮಸ್ಕಾರ, 9 AM big breaking ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಹನಿ ಕಹಾನಿಗೆ Twist ಮೇಲೆ Twist ಸಿಗ್ತಾ ಇದೆ. ಶಾಸಕರ ಭವನ ಟು ಗಾಂಧಿನಗರ, ಪುಷ್ಪ ಬಲೆ ಹಾಕಿದ್ರೆ ಮಿಸ್ಸೇ ಆಗಂಗಿಲ್ಲ. Honey trap exclusive story. ಈಗ ಆಲ್ರೆಡಿ honey trap ನಲ್ಲಿ ಸಾಕಷ್ಟು ಶಾಸಕರು ಈಗ ಆಲ್ರೆಡಿ ಎಲ್ಲೋ ಒಂದ್ ಕಡೆ ನಮ್ಮ ಮಾಹಿತಿ ಹೊರಗೆ ಬರ್ತಾ ಇದೆ ಅಂತ ನಲುಗ್ತಾ ಇದ್ದಾರೆ. ಈಗ ಮತ್ತೊಬ್ಬ ಶಾಸಕನ ಮೂಲವನ್ನ ಹುಡುಕಿ ಹೊರಟಿದೆ. ಆ ಶಾಸಕನ ಹೆಸರನ್ನ ಕೂಡ ಬಾಯ್ಬಿಟ್ಟಿದ್ದಾನೆ honey trap ನ ಆರೋಪಿ ರಾಘವೇಂದ್ರ. honey trap ಜಾಲದಲ್ಲಿ ಈಗ ಮೈಸೂರು ಭಾಗದ ಜೆಡಿಎಸ್ ನ ಶಾಸಕ, ಜೆಡಿಎಸ್ ಶಾಸಕನಿಗೂ ಕೂಡ honey trap ಮಾಡಿ ಹಣವನ್ನ ವಸೂಲಿ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಸಿಸಿಬಿ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿಯನ್ನ ಬಾಯ್ಬಿಟ್ಟಿದ್ದಾನೆ ಆರೋಪಿಗಳು. ಇಲ್ಲಿ ಪಕ್ಷ ಭೇದ ಮರೆತು ಒಗ್ಗಟ್ಟಾಗಿ ಸಿಕ್ಕಾಕೊಳ್ತಾ ಇದ್ದಾರೆ ಎಲ್ಲ ಖನಂದಾರಿ ಶಾಸಕರುಗಳು. ಆರೋಪಿ ರಘು ಅಂಡ್ ಟೀಮ್ ಮಾಹಿತಿಯನ್ನ ಆಧರಿಸಿ ಶಾಸಕನ ಸಂಪರ್ಕವನ್ನ ಮಾಡಲಾಗಿದೆ. ನಿಮ್ಮ ಹೆಸರು ಹೇಳ್ತಿದ್ದಾರೆ, ಬಂದು ದೂರು ಕೊಡಿ ಅಂತ ಪೊಲೀಸರೇ ಮನವಿ ಮಾಡಿಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆಗಿದ್ದಾಗೋಯ್ತು, ನನ್ನನ್ನು ಏನ್ ಕೇಳ್ಬೇಡಿ ಅಂತ ಈ ಜೆಡಿಎಸ್ ನ ಶಾಸಕ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಅಷ್ಟೇ 9 ಅನರ್ಹ ಶಾಸಕರು honey trap ಅಲ್ಲಿದ್ದಾರೆ ಅಂತ HD Kumaraswamy ಅವರು ಹೇಳಿದ್ರು. ಈಗ HDK ಆಪ್ತ ಶಾಸಕರು ಕೂಡ honey trap ನಲ್ಲಿ ಬಿದ್ದಿರುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ನ್ಯೂಸ್ 18ಗೆ ಸಿಸಿಬಿ ಮೂಲಗಳಿಂದ ಖಚಿತ ಮಾಹಿತಿ ಸಿಗ್ತಾ ಇರುವಂತದ್ದು. ನೋಡ್ತಾ ಇದ್ದೀರಾ, ಒಬ್ಬೊಬ್ಬರೇ ಶಾಸಕರು ಇಲ್ಲಿ ಸಿಕ್ಕಾಕೊಳ್ತಾ ಇದ್ದಾರೆ ರಾಘವೇಂದ್ರ ಹೆಸರು ಹೇಳ್ತಾ ಇರುವಂತ ಹಿನ್ನೆಲೆಯಲ್ಲಿ. ಇನ್ನೂ ಒಂದ್ ಕಡೆ ಹಣದಾಸೆಗೆ ಈ ರಾಘವೇಂದ್ರಂಗೆ ಅಮ್ಮನೇ ಮಾಸ್ಟರ್ ಮೈಂಡ್ ಆಗಿದ್ರು ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಇದು honey trap ಪ್ರಕರಣದ ಮತ್ತೊಂದು ಕಹಾನಿ. ಹೊಸ ಹೊಸ ಆಯಾಮವನ್ನ ಪಡೆದುಕೊಳ್ತಾನೆ ಇದೆ honey trap. ಸಾಕಷ್ಟು ಆಳಕ್ಕೆ ಇಳಿದು ಇಲ್ಲಿ ತನಿಖೆಯನ್ನ ಮಾಡ್ಲಾಗ್ತಾ ಇದೆ. ಸಿಸಿಬಿ ಅಧಿಕಾರಿಗಳು ಸಾಕಷ್ಟು ಡ್ರಿಲ್ ಮೇಲೆ ಡ್ರಿಲ್ ಮಾಡ್ತಾನೆ ಇದ್ದಾರೆ. ರಾಘವೇಂದ್ರ, ಪುಷ್ಪ, ಪುಷ್ಪಲತಾ ಇವ್ರನ್ನೆಲ್ಲರನ್ನೂ ಕೂಡ ಸಾಕಷ್ಟು ವಿಚಾರಣೆ ಮಾಡ್ಲಾಗ್ತಾ ಇರುವಂತದ್ದು. ತನ್ನ ನೀಚ ಕೃತ್ಯದ ಬಗ್ಗೆ ತಾಯಿಗೆ ಹೇಳಿದ್ನಂತೆ ರಾಘವೇಂದ್ರ. ಕೃತ್ಯಕ್ಕೆ ಬಳಸ್ತಾ ಇದ್ದಂತ ಕ್ಯಾಮೆರಾ ಮತ್ತು ಪೆನ್ ಡ್ರೈವ್ ಮನೆಯಲ್ಲೇ ಇಡ್ತಾ ಇದ್ದ, ತಾಯಿಗೂ ಕೂಡ ಹೇಳ್ತಾ ಇದ್ದ. ತಾಯಿ ಕೈಗೆ ಕೊಟ್ಟು ಯಾರಿಗೂ ಹೇಳದಂತೆ ಮುಚ್ಚಿಡ್ತಿದ್ನಂತೆ. ಸರ್ಚ್ ವಾರೆಂಟ್ ಪಡೆದು ಇತ್ತೀಚೆಗೆ ರೇಡ್ ಮಾಡಿದ್ರು ಸಿಸಿಬಿ ಅಧಿಕಾರಿಗಳು. ದಾಳಿ ವೇಳೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ರಘು ತಾಯಿ. ಆರೋಪಿ ತಾಯಿಯನ್ನ ವಿಚಾರಣೆ ನಡೆಸೋದಕ್ಕೆ ಸಿಸಿಬಿ ಅಧಿಕಾರಿಗಳು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಮಗ ಮೊದಲೇ ನೀಚ ಕೃತ್ಯವನ್ನ ಮಾಡ್ತಾ ಇದ್ದ, ಅದು ಬೇಡ ಅಂತ ಹೇಳೋದ್ ಬಿಟ್ಟು ಆತನಿಗೆ ಸಾಥ್ ಕೊಡ್ತಾ ಇದ್ಲಂತೆ ಈ ಮಹಾನ್ ತಾಯಿ.
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಕಿರಣ್, ನೋಡ್ತಾ ಇದ್ವಿ, ಒಂದ್ ಕಡೆ ಜೆಡಿಎಸ್ ನ ಶಾಸಕ ಕೂಡ ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದಾರೆ ಅನ್ನೋದು, ಇನ್ನು ಒಂದ್ ಕಡೆ ಈ ಎಲ್ಲಾ ಕೃತ್ಯಕ್ಕೂ, ನೀಚ ಕೃತ್ಯಕ್ಕೂ ಆ ರಾಘವೇಂದ್ರನ ತಾಯಿ ಕೂಡ ಸಾಥ್ ನೀಡ್ತಾ ಇದ್ಲು ಅನ್ನೋದು.
ಖಂಡಿತ ಪೃಥ್ವಿ, honey trap ಪ್ರಕರಣ ಅಗೆದಷ್ಟು ಸಹ ಸಾಕಷ್ಟು ಮಾಹಿತಿ ಹೊರಬರ್ತಾ ಇರ್ತಕ್ಕಂಥದ್ದು. ಸಿಸಿಬಿ ಪೊಲೀಸರು ಏನಿದ್ದಾರೆ ಆತನನ್ನ ಮತ್ತೆ ರಾಘವೇಂದ್ರ ಮತ್ತೆ ಅವರ ಪ್ರೇಯಸಿ ಪುಷ್ಪಾವತಿ ಮತ್ತೆ ಆರೋಪಿತೆಯಾಗಿರ್ತಕ್ಕಂಥ ಪುಷ್ಪ ಮತ್ತೆ ರಾಕೇಶ್ ಅನ್ನ ಬಂಧನ ಮಾಡಿ ವಿಚಾರಣೆ ನಡೆಸ್ತಾ ಇದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ಸಾಕಷ್ಟು ಸ್ಫೋಟಕ ಮಾಹಿತಿಯನ್ನ ಅವರು ಹೊರಹಾಕಿರ್ತಕ್ಕಂಥದ್ದು. ಮೈಸೂರು ಮೂಲದ ಜೆಡಿಎಸ್ MLA ಕೂಡ ನಾವು honey trap ಮಾಡಿದ್ದು ಅನ್ನೋ ಮಾಹಿತಿಯನ್ನ ಆತ ಬಿಚ್ಚಿಟ್ಟಿರ್ತಕ್ಕಂಥದ್ದು. ಅವ್ರಿಗೂ ಸಹ honey trap ಮಾಡಿ ಅವರನ್ನ ಬಲೆಗೆ ಬೀಳಿಸ್ಕೊಂಡು ನಂತರ ಅವ್ರಿಗೂ ಸಹ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದು ಅನ್ನೋ ಮಾಹಿತಿ ಆತ ಈಗ ಸದ್ಯ ಬಿಚ್ಚಿಟ್ಟಿದ್ದಾನೆ. ಮತ್ತೊಂದೆಡೆ ಆ ಮನೆಯಲ್ಲಿ ಸಿಕ್ಕಂತ ಸಿಸಿಬಿ ರೈಡ್ ಮಾಡೋ ಸಂದರ್ಭದಲ್ಲಿ ರಾಯಚಂದ್ರ ಮನೆಯಲ್ಲೂ ಸಹ ಸಾಕಷ್ಟು pen drive, hard disk, memory ಕಾರ್ಡ್ಗಳು ಸಿಕ್ಕಿದ್ದು. ಅದರಲ್ಲಿ ಸಾಕಷ್ಟು ವಿಡಿಯೋಗಳು ಲಭ್ಯ ಆಗಿರ್ತಕ್ಕಂಥದ್ದು. ಅದರಲ್ಲಿ ಮೈಸೂರು ಮೂಲದ ಜೆಡಿಎಸ್ MLA video ಕೂಡ ಲಭ್ಯವಾಗಿದೆ. ಈ ಬಗ್ಗೆ ನಿಮ್ಮ ವಿಡಿಯೋ ಕೂಡ ಸಿಕ್ಕಿದೆ, ಇದ್ರ ಬಗ್ಗೆ ನೀವು ಬಂದು ದೂರನ್ನ ಕೊಡಿ, ಕ್ರಮ ಕೈಗೊಳ್ತೇವೆ ಅಂತ ಹೇಳಿ ಸಿಸಿಬಿ ಪೊಲೀಸರು ಜೆಡಿಎಸ್ ಕಾರ್ಯ MLA ಅನ್ನ ಸಂಪರ್ಕಿಸಿದ್ರು. ಆದ್ರೆ ಎಲ್ಲ ಆಗೋಗಿದೆ, ನಾನು ಬರೋದಕ್ಕೆ ಆಗಲ್ಲ ಅಂತ ಹೇಳಿ ಅವರು ನುಣುಚ್ಕೊಂಡಿರ್ತಕ್ಕಂಥದ್ದು ಮತ್ತೆ ಕಾಲನ್ನ ಕಟ್ ಮಾಡಿದ್ದಾರೆ ಅನ್ನೋ ಮಾಹಿತಿಯನ್ನ ಸಿಸಿಬಿ ಪೊಲೀಸರು ಹೇಳ್ತಾ ಇದ್ದಾರೆ. ಮತ್ತೊಂದೆಡೆ ಮನೆ ರೈಡ್ ಮಾಡೋ ಸಂದರ್ಭದಲ್ಲಿ ಸಾಕಷ್ಟು ಮೆಮೊರಿ ಕಾರ್ಡ್ ಎಲ್ಲ ಸಿಕ್ಕಿರ್ತಕ್ಕಂಥದ್ದು. ಇದರಲ್ಲಿ ರಾಘವೇಂದ್ರ ತಾಯಿ ಆಗಿರ್ತಕ್ಕಂಥ ಜ್ಯೋತಿ ಕೂಡ ಕೈವಾಡ ಇದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಆ ಪೊಲೀಸರು ರೈಡ್ ಮಾಡೋದ್ರ ಸಂದರ್ಭದಲ್ಲೇ ಸಹ ಅವರು ಪೆನ್ ಡ್ರೈವ್ ಮತ್ತೆ ಮೆಮೊರಿ ಕಾರ್ಡ್ ಗಳನ್ನ ಮುಚ್ಚಿಟ್ಟಿದ್ರು ಅನ್ನೋ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ತಾಯಿ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಇಂಡೈರೆಕ್ಟ್ ಆಗಿ ರಾಘವೇಂದ್ರಗೆ ಸಪೋರ್ಟ್ ಮಾಡ್ತಿದ್ರು. ರಾಘವೇಂದ್ರದ ಕೃತ್ಯ ಎಲ್ಲ ಏನೇನು ಮಾಡ್ತಾ ಇದ್ದಾನೆ ಆತ, honey trap ಯಾರನ್ನೆಲ್ಲ ಮಾಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ತಾಯಿಗೂ ಕೂಡ ಮಾಹಿತಿ ಇತ್ತು. ಮತ್ತೆ ತಾಯಿಯ ಗಮನಕ್ಕೆ ಎಲ್ಲಾ ಗೊತ್ತಿದ್ರು ಸಹ ಅವರು ಮುಚ್ಚಿಟ್ಟಿದ್ರು ಅನ್ನೋ ಮಾಹಿತಿ ಇದೆ. ತಾಯಿಗೆ ಗೊತ್ತಿದ್ದಂತೆ ಸಹ ಎಲ್ಲಾ ಪೆನ್ ಡ್ರೈವ್ ಮತ್ತೆ ಹಾರ್ಡ್ ಡಿಸ್ಕ್ ಮೊಬೈಲ್ ಗಳನ್ನ ತಂದು ಮನೆಯಲ್ಲೇ ಇಡ್ತಾ ಇದ್ದ, ತಾಯಿ ಕೈಗೆ ಕೊಡ್ತಾ ಇದ್ದ ಅನ್ನೋ ಮಾಹಿತಿ ಸದ್ಯ ಗೊತ್ತಾಗಿರ್ತಕ್ಕಂಥದ್ದು Prithvi.
Okay, thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.